ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಿಷಯ ಅಂದರೆ ಯೂಟ್ಯೂಬ್ ಚಾನಲ್ಗೆ ಸಂಬಂಧಪಟ್ಟಂತಹ ಏನು ವಾಟ್ಸಪ್ ಗ್ರೂಪ್ ಇದೆ, ಆ ವಾಟ್ಸಪ್ ಗ್ರೂಪ್ನಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ತಡೆಯನ್ನು ಒಡಿಸ್ತಕ್ಕಂಥ ಸಂದರ್ಭದಲ್ಲಿ ಯಾರು ಶತ್ರು ಇರ್ತಾರೆ ಆ ಶತ್ರುವಿನ ಹೆಸರು ಬರೆದು ತಡೆ ಓಡಿಸಿದ್ರೆ ಸರಿನಾ ಅಂತ ಹೇಳಿ ಕೇಳಿದರು. ಈ ರೀತಿಯಾಗಿ ಇದ್ದಂಥ ಸಂದರ್ಭದಲ್ಲಿ ಆ ತಡೆ ಓಡಿಸಿದ್ರೆ ಅನುಕೂಲ ಆಗತ್ತಾ ಅಂತ ಅವರ ಪ್ರಶ್ನೆ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಷಯವನ್ನು ಇಲ್ಲಿ ತಿಳ್ತಕ್ಕಂಥ ಗಮನಿಸಬೇಕು. ಏನಂದರೆ, ಯಾವಾಗ ತಡೆ ಒಡಿಸ್ತಕ್ಕಂಥ ಕಾರ್ಯ ಆಗತ್ತೆ ಅಂತಹ ಸಂದರ್ಭದಲ್ಲಿ ತಡೆ ಒಡಿತಕ್ಕಂಥವರು ನಿಮ್ಮ ಹೆಸರು, ತಂದೆ ಹೆಸರು, ಗೋತ್ರ, ನಿಮ್ಮ ಮನೆದೇವರ ಹೆಸರು, ಕುಲದೇವರ ಹೆಸರು ಇನ್ನಿತ್ಯಾದಿಗಳನ್ನು ಮಂತ್ರಗಳೊಂದಿಗೆ ಹೇಳುತ್ತಾ ನಿಮಗೆ ಯಾರೇ ತೊಂದರೆಯನ್ನು ಬಾಧೆಯನ್ನು ಉಂಟು ಮಾಡಿಲ್ಲ, ಹೆಸರು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಆ ಕಾರಣದಿಂದ ಅನಾಮಧೇಯ ವ್ಯಕ್ತಿಗಳ್ಯಾರಿರ್ತಾರೆ ಅವರು ಎಲ್ಲ ರೀತಿಯಾದಂಥ ಜನರು ಮಾಡಿರ್ತಕ್ಕಂಥ ತಂತ್ರ ಮಂತ್ರ ನಿವಾರಣೆ ಆಗಲಿ ಎಂಬತಕ್ಕಂಥ ಸಂಕಲ್ಪದೊಂದಿಗೆ ಯಾರು ತಾಂತ್ರಿಕ ಕಾರ್ಯವನ್ನು ಮಾಡ್ತಾರೆ ಮತ್ತು ತಡೆಯನ್ನು ಒಡೀತಾರೆ, ಆ ಸಂದರ್ಭದಲ್ಲಿ ಯಾವುದೇ ಶತ್ರುಗಳ ಹೆಸರನ್ನು ಬರೆಸ್ತಕ್ಕಂಥದ್ದಾಗಲಿ ಅಥವಾ ಗೊತ್ತಿದ್ದರೆ ಆ ಶತ್ರುಗಳ ಹೆಸರನ್ನು ಹೇಳ್ತಕ್ಕಂಥದ್ದಾಗಲಿ ಅದರ ಅಗತ್ಯ ಇರೋದಿಲ್ಲ. ಒಂದು ವೇಳೆ ಹೆಸರು ಗೊತ್ತಿದೆ, ಆ ಗೊತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹೆಸರನ್ನು ಬರೆದು ತಡೆಯನ್ನು ಒಡೆಸೋದ್ರಿಂದನೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ಈ ಸಂದರ್ಭದಲ್ಲಿ ಯಾರಾದರೂ ಶತ್ರುಗಳು ಯಾರಿರ್ತಾರೆ ಅಂತಹ ಸಂದರ್ಭದಲ್ಲಿ ಅದನ್ನು ತಿರುಗಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾರೆ. ಯಾರು ತಂತ್ರಮಂತ್ರ ಮಾಡಿರ್ತಾರೆ ಅವರಿಗೆ ತಡೆ ಒಡೆಯೋದು ಮಾತ್ರ ಅಲ್ಲ, ಅಂದರೆ ಯಾರಿಗೆ ಸಮಸ್ಯೆ ಆಗಿರುತ್ತೆ ಅವರಿಗೆ ತಡೆ ಒಡೆಯೋದು ಮಾತ್ರ ಅಲ್ಲ, ಆ ತಡೆ ಏನಿರುತ್ತೆ ಅದನ್ನೇ ಮಾಡಿಸಿರ್ತಕ್ಕಂಥವ್ರಿಗೆ ರಿವರ್ಸ್ ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ಆ ಸಂದರ್ಭದಲ್ಲಿ ಮಾತ್ರ ಯಾವೊಬ್ಬ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿಯ ಹೆಸರು, ತಂದೆ ಹೆಸರು, ಅವರ ಕುಲದೇವರು ಇತ್ಯಾದಿ ಮಾಹಿತಿಗಳೇನಿರುತ್ತೆ ಆ ಮಾಹಿತಿಗಳ ಅನುಸಾರವಾಗಿ ಗೊತ್ತಿರ್ತಕ್ಕಂಥವ್ರು ಈ ತಾಂತ್ರಿಕ ಕಾರ್ಯವನ್ನು ಸರಿಯಾಗಿ ಮಾಡ್ತಕ್ಕಂಥದ್ರ ಬಗ್ಗೆ ಮಾಹಿತಿ ಜ್ಞಾನ ಇರ್ತಕ್ಕಂಥವರು ಈ ಆಚರಣೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ಮಾಡ್ತಕ್ಕಂಥ ಆಚರಣೆ ಕೂಡ ಕ್ರಮಬದ್ಧ ಮತ್ತು ಸೂಕ್ತ ಆಗಿದೆ. ನಿಮಗೆ ನೆನಪಿರಲಿ, ಈ ತಾಂತ್ರಿಕ ಕ್ರಿಯೆಗಳು ಜರುಗ್ತಕ್ಕಂಥ ಜಾಗಗಳಲ್ಲಿ ಎಷ್ಟು ಜನ ನೆಗೆಟಿವಿಟಿಯನ್ನು ರಿಮೂವ್ ಮಾಡಿಸಿರ್ತಾರೆ. ಅಂತಹ ಸಂದರ್ಭದಲ್ಲಿ ನೆಗೆಟಿವಿಟಿಗಳು ಕೂಡ ಅಲ್ಲಿ ವಾಸ ಇರ್ತಾವೆ ಅಥವಾ ಅಲ್ಲೇ ಉಪಸ್ಥಿತಿ ಇರ್ತಾವೆ. ಆ ಕಾರಣದಿಂದ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಏನೇ ಪರಿಹಾರವನ್ನು ಮಾಡಿಸಿದ್ರೂ ಆ ಸಂದರ್ಭದಲ್ಲಿ ಪರಿಹಾರ ಮಾಡ್ಕೊಂಡು ಈ ಕಡೆ ಬಂದರೆ, ಯಾಕೆಂದರೆ ದೂಷಿತ ದೇಹಗಳು ಯಾವುದಾಗಿರ್ತವೆ, ಆತ್ಮದ ಹಾವಳಿಗೆ ತುತ್ತಾಗಿರ್ತಕ್ಕಂಥ ದೇಹಗಳ ಯಾವುದಾಗಿರ್ತವೆ, ಅಂಥ ಸಂದರ್ಭದಲ್ಲಿ ಅಂತಹ ದೇಹಗಳನ್ನು ವೀಕ್ ಇರ್ತಕ್ಕಂಥ, ಮನಸ್ಸು ವೀಕ್ ಇರ್ತಕ್ಕಂತಹ, ಆಧ್ಯಾತ್ಮಿಕ ಶಕ್ತಿ ವೀಕ್ ಇರ್ತಕ್ಕಂಥ, ದೈವಬಲ ಪಿತೃಬಲ ವೀಕ್ ಇರ್ತಕ್ಕಂಥ ಜನರ ಹಿಂದೆಯೇ ಅನ್ಯ ಶಕ್ತಿಗಳು ಅಂದರೆ ಅನ್ಯ ನೆಗೆಟಿವಿಟಿ ಆತ್ಮಗಳು ಹಿಂಬಾಲಿಸ್ಕೊಂಡು ಬರ್ತಕ್ಕಂಥದ್ದು, ದೇಹದಲ್ಲಿ ದಾಳಿಯನ್ನು ಮಾಡ್ತಕ್ಕಂಥದ್ದು ಅಥವಾ ಜೀವನದಲ್ಲಿ ದಾಳಿಯನ್ನು ಮಾಡ್ತಕ್ಕಂಥದ್ದು, ಅಥವಾ ನಿಮ್ಮ ಕುಟುಂಬದಲ್ಲೇ ಯಾರಾದರೂ ರೋಗ ರುಜಿನಗ್ರಸ್ತರಾಗಿದ್ದರೆ, ಮಾನಸಿಕ ಸಮಸ್ಯೆ ಉಳ್ಳವರಾಗಿದ್ದರೆ, ಅಥವಾ ಹೆದರ್ಕೊಳ್ತಕ್ಕಂಥವ್ರಿದ್ದರೆ, ವೀಕ್ ಇದ್ದರೆ, ಮೈಂಡಲ್ಲಿ ವೀಕ್ ಇದ್ದರೆ, ಇತ್ಯಾದಿ ಅಂಶಗಳು ಏನಿರ್ತಾವ ಅಂತಹವರಿಗೆ ಆ ಒಂದು ಚಟಗಳಿರುತ್ತೆ ಅಥವಾ ಕಾಮುಕ ವಿಚಾರಗಳಿರುತ್ತೆ, ಜೂಜು ಇತ್ಯಾದಿಯನ್ನು ಮಾಡ್ತಾರೆ ಅಥವಾ ಕೆಟ್ಟ ಸಂಘಗಳನ್ನು ಮಾಡ್ತಾರೆ, ವ್ಯಾಪಾರ ಉದ್ಯಮ ಇತ್ಯಾದಿ ಇಂಥ ವಿಭಾಗದಲ್ಲಿ ಮನೆ ಹಾಳು ಮಾಡ್ತಕ್ಕಂತಹ ಕಾರ್ಯಗಳೇನಿರ್ತಾವೆ ಅಂಥ ವಿಭಾಗಗಳಲ್ಲಿ ಹಿಂದೆ ಮುಂದೆ ನೋಡದೆ ತೊಡಗ್ತಾರೆ. ಈ ರೀತಿಯಾದಂಥ ಜನಗಳಿರ್ತಕ್ಕಂಥವ್ರಿಗೂ ಕೂಡ ಸೇರ್ತಕ್ಕಂಥದ್ದಾಗತ್ತೆ. ಯಾವಾಗ ತಡೆ ಹೊಡಿತಕ್ಕಂಥ ಜಾಗಗಳಿರ್ತಾವೆ ಅವುಗಳು ಕೂಡ ಶುದ್ಧವಾಗಿರ್ತಾವೆ. ಆ ರೀತಿಯಾಗಿ ಯಾವುದೇ ಗ್ಯಾರಂಟಿ ಇಲ್ಲ. ಏಕೆಂದರೆ ನೆಗೆಟಿವಿಟಿಯನ್ನು ತೆಗಿತಕ್ಕಂತಹ ಸಂದರ್ಭದಲ್ಲಿ ಆ ನೆಗೆಟಿವಿಟಿಗಳೇನಾಗ್ತವೆ, ಅವುಗಳಿಗೆ ಯಾವ ಕಾರ್ಯವನ್ನು ಮಾಡ್ತಾರೆ, ಅವುಗಳಿಗೆ ಗತಿ ಏನಾಗುತ್ತೆ, ಇದ್ರ ಬಗ್ಗೆ ಕೂಡ ನಿಮ್ಗೆ ಮಾಹಿತಿ ಗೊತ್ತಿರೋದಿಲ್ಲ. ಏನು ಕಾರ್ಯ ಮಾಡ್ತಾರೆ ಅದ್ರ ಬಗ್ಗೆ ಕೂಡ ತಿಳುವಳಿಕೆ ಇರೋದಿಲ್ಲ. ಒಟ್ಟಿಗೆ ನಿಮಗೆ ಇರ್ತಕ್ಕಂಥ ಸಮಸ್ಯೆ ನಿವಾರಣೆ ಆಗಲಿ ಅಂತ ಹೋಗಿರ್ತೀರ. ಆ ನಿಮ್ಮ ಸಮಸ್ಯೆ ನಿವಾರಣೆ ಆಗೋದ್ರ ಜೊತೆಗೆ ಅಲ್ಲಿ 99% ಹಾನಿಕಾರಕ ಸ್ಥಿತಿ ಇರುತ್ತೆ. ಆ ಸ್ಥಿತಿಗೆ ನೀವು ಹೋಗೋದ್ರಿಂದನೇ ಪರಿಹಾರ ಆಗೋದ್ರ ಬದಲಿಗೆ ಹೆಚ್ಚಿನ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ದೈವಬಲ, ದೈವಾನುಗ್ರಹ, ದೇವಸ್ಥಾನಗಳಲ್ಲಿ ಈ ರೀತಿಯಾದಂತಹ ಸಕಾರಾತ್ಮಕ ತಾಂತ್ರಿಕ ಕಾರ್ಯಗಳನ್ನು ನೀವು ಮಾಡಿಸೋದಾದರೆ ಅದು ಸೂಕ್ತವು. ಇಲ್ಲದಿದ್ದಂಥ ಪಕ್ಷದಲ್ಲಿ ಅನ್ಯ ಈ ಹೊಳೆಗಳ ಹತ್ರ, ನಿರ್ಜನ ಪ್ರದೇಶಗಳಲ್ಲಿ, ಇನ್ನಿತ್ಯಾದಿ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಈ ಥರ ತಾಂತ್ರಿಕ ಕ್ರಿಯೆ ಮಾಡ್ತಾರೋ ಅಂಥ ಜಾಗಗಳಲ್ಲಿ ನೀವು ಕಾರ್ಯವನ್ನು ಮಾಡಿಸೋದ್ರಿಂದ ಅಲ್ಲಿ ಯಾವುದೇ ನೆಗೆಟಿವಿಟಿ ಹಾವಳಿ ಏನು ಕಡಿಮೆ ಇರೋದಿಲ್ಲ, ತುಂಬ ಹೆಚ್ಚಿನ ಮಟ್ಟದಲ್ಲೇ ಇರುತ್ತೆ. ನೀವು ಶತ್ರುವನ್ನು ಹೆಸರನ್ನಾದರೂ ಬರೆಸಿ ಅಥವಾ ನೀವಾದರೂ ನಿವಾರಣೆ ಮಾಡ್ಕೊಳ್ಳಿ ಅಥವಾ ಶತ್ರುವಿಗಾದರೂ ತಿರುಗಿಸಿ. ಅಂಥ ಸಂದರ್ಭದಲ್ಲಿ ಶತ್ರುಗೂ ಹಾನಿಯಾಗ್ತಕ್ಕಂಥ ಸಂದರ್ಭ ಇರುತ್ತೆ, ನಿಮಗೂ ನಿಮ್ಮ ಕುಟುಂಬಕ್ಕೂ ಹಾನಿಯಾಗ್ತಕ್ಕಂಥ ಸಂದರ್ಭ ಇರುತ್ತೆ. ಹಾಗಾಗಿ ಈ ವಿಷಯಗಳೆಲ್ಲವನ್ನೂ ಕೂಡ ಆಲೋಚನೆ ಮಾಡಿ ಮುಂದುವರಿತಕ್ಕಂಥದ್ದು ಸೂಕ್ತ ಎಂಬತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಅಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಯಾಕೆ ತಿಳಿಸಲಿಲ್ಲ ಅಂದರೆ ಇಷ್ಟು ವಿಷಯಗಳನ್ನು ಅಲ್ಲಿ ಹೇಳ್ತಕ್ಕಂಥ ಸಮಯಾವಕಾಶ ಇರೋದಿಲ್ಲ, ಅಷ್ಟು ಸಮಯ ನನಗೆ ಲಭ್ಯ ಇರೋದಿಲ್ಲ. ಆ ಸಮಯದ ಒತ್ತಡದ ಕಾರಣದಿಂದ ಈಗ ಎಲ್ಲರಿಗೂ ಕೂಡ ಮಾಹಿತಿ ಲಭ್ಯ ಆಗಲಿ ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿದ್ದೇನೆ. ಇದನ್ನು ನೀವು ಕೂಡ ನೋಡಿ, ಅನ್ಯರಿಗೂ ಕೂಡ ಯಾರು ಆ ಸಮಸ್ಯೆಗೊಳಗಾಗಿರ್ತಾರೆ ಅವ್ರಿಗೂ ಕೂಡ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತು ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಈ ತಂತ್ರ ಮಂತ್ರ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ತಡೆ ಹೊಡಿತಕ್ಕಂಥ ಕಾರ್ಯವನ್ನೇ ಇಲ್ಲಿ ಲಭ್ಯವಾಗ್ತಕ್ಕಂಥ ಧೂಪದ ಪೌಡರ್ ಏನಿದೆ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಅದಕ್ಕಿಂತನೂ ಕ್ಷಿಪ್ರಗತಿಯಲ್ಲಿ ನಿವಾರಣೆ ಮಾಡುತ್ತೆ. ಜೊತೆಗೆ ಮತ್ತೆ ಅಟ್ಯಾಕ್ ಆಗಲಿಕ್ಕೆ ಬಿಡೋದಿಲ್ಲ. ಕೇವಲ ನಿಮಗೂ ಮಾತ್ರ ಅಲ್ಲ, ನಿಮ್ಮ ಕುಟುಂಬ ವರ್ಗದಲ್ಲಿರ್ತಕ್ಕಂಥ ದೇಹಗಳಿಗೂ ಬಾಧೆ ಆಗ್ತಾಯಿದ್ರೆ ನಿವಾರಣೆ ಆಗುತ್ತೆ. ಮನೆಯಲ್ಲೂ ಕೂಡ ಸಮಸ್ಯೆಗಳಿದ್ರೂ ಕೂಡ ಅವು ದೂರ ಆಗ್ತವೆ. ಆತ್ಮಗಳ ಹಾವಳಿ ಇರಲಿಕ್ಕೆ ಆಗೋದಿಲ್ಲ, ಮತ್ತೆ ಪುನಃ ಪುನಃ ಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ತಾಂತ್ರಿಕ ಕಾರ್ಯಗಳನ್ನು ಯಾರು ಮಾಡಿಸ್ತಾರೆ ಅವರು ಸಹಜವಾಗಿ ನಿಮಗೆ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ತಡೆಗಟ್ಟತಕ್ಕಂಥದ್ದಾಗುತ್ತೆ, ಅವ್ರಿಗೆ ಅಡಚಣೆ ಆಗುತ್ತೆ, ಬಾಧೆ ಆಗುತ್ತೆ, ನೋವುಗಳಾಗ್ತವೆ, ಕಷ್ಟ ಸುಖಕ್ಕೆ ಕಷ್ಟ ಸಮಸ್ಯೆಗಳಿಗೆ ಅವರು ಕೂಡ ತುತ್ತಾಗ್ತಾರೆ, ಒಳಗಾಗ್ತಾರೆ. ಈ ರೀತಿಯಾದಂಥ ಘಟನಾವಳಿಗಳು ಏನು ನೀವು ತಡೆಯನ್ನು ಓಡಿಸ್ತೀರಾ ಅಥವಾ ಶತ್ರು ಒಂದು ಏನು ತೊಂದರೆ ಕೊಡ್ತಾ ಇರ್ತಾರೆ, ಆ ಬಾಧೆಯನ್ನು ನಿವಾರಣೆಗೆ ಕಾರ್ಯವನ್ನು ಮಾಡ್ತೀರಾ, ಆ ಕಾರ್ಯವನ್ನು ಕೂಡ ಮಾಡಿಸಿ ಒಂದು ಫಲಿತಾಂಶವನ್ನು ಗಮನಿಸಿ ನೋಡಿ. ಹಾಗೆ ಧೂಪದ ಪೌಡ್ರನ್ನು ಕೇವಲ ಒಂದು ವಾರ 15 ದಿನ ಕ್ರಮಬದ್ಧವಾಗಿ ಸಂಕಲ್ಪ ಮಾಡಿ ಹಾಕಿ, ಯಾವುದರಲ್ಲಿ ಪ್ರಯೋಜನಕಾರಿ ಎಂಬತಕ್ಕಂಥದ್ದು ನಿಮಗೆ ನಿಮ್ಮ ಕಣ್ಣಾರೆ ಸಾಕ್ಷಿಯಾಗಿ ತಿಳಿಯುತ್ತೆ. ಅಂದರೆ ಧೂಪದ ಪೌಡರು ನೀವು ಅಂದುಕೊಂಡಕ್ಕಿಂತ 95% ಹೆಚ್ಚಿನ ಕಾರ್ಯವನ್ನು ಮಾಡುತ್ತೆ. ತಡೆಯನ್ನು ಹೊಡಿತಕ್ಕಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳು ಕೂಡ ಇರ್ತವೆ. ಆ ಜಾಗ ಕಲುಷಿತವಾಗಿರುತ್ತೆ, ಯಾವ ವ್ಯಕ್ತಿ ಇರ್ತಾರೆ ಅವರು ಅದೇ ಕಾರ್ಯವನ್ನು ಮಾಡೋದ್ರಿಂದ ಏನಾಗುತ್ತೆ, ತಡೆ ಹೊಡಿತಕ್ಕಂಥ ಆತ್ಮಗಳು ಆ ಮನುಷ್ಯನಲ್ಲೂ ಕೂಡ ಆಗಿರ್ತವೆ. ಅಷ್ಟು ಶುದ್ಧ ಇರ್ತಕ್ಕಂಥವ್ರು, ಸಕಾರಾತ್ಮಕ ಇರ್ತಕ್ಕಂಥವ್ರು ಇಂಥ ಯಾವ ಕಾರ್ಯಕ್ಕೂ ಕೂಡ ಕೈ ಹಾಕೋದಿಲ್ಲ. ಬದಲಿಗೆ ಯಾರು ಆತ್ಮಗಳ ಹಾವಳಿಯಿಂದ ತುತ್ತಾಗಿರ್ತಾರೆ, ಆತ್ಮಗಳಿಗೆ ಆಹಾರ ಇತ್ಯಾದಿಗಳನ್ನು ಕೊಡ್ತಾ ಇರ್ತಾರೆ, ಇಂತಹ ಜನರೇ ಮ್ಯಾಕ್ಸಿಮಮ್. ಬೇರೆಯವರು ಏನು ದೈವಿಕಾಚರಣೆಯನ್ನು ಮಾಡ್ಕೊಂಡು ಮಾಡ್ತಾರೆ ಅವ್ರಿಗೆ ನಾನು ಹೇಳ್ತಾ ಇಲ್ಲ. ಯಾರು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಮ್ಯಾಕ್ಸಿಮಮ್ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಅವರೇ ಈ ತಡೆಯನ್ನು ಹೊಡಿತಕ್ಕಂಥದ್ದು. ಏನಾಗುತ್ತೆ, ತಡೆಯನ್ನು ಹೊಡಿತಕ್ಕಂಥದ್ದು, ಮತ್ತು ಆತ್ಮಗಳು ದಾಳಿಯನ್ನು ಮಾಡ್ತಕ್ಕಂಥದ್ದು, ಮತ್ತೆ ಪುನಃ ನೀವು ಹೋಗ್ತಕ್ಕಂಥದ್ದು. ಇದೇ ಪ್ರಕ್ರಿಯೆಯಲ್ಲಿ ನೀವು, ನಿಮ್ಮ ಕುಟುಂಬ, ಇನ್ನಿತರರು, ನಿಮ್ಮ ಸಂಪರ್ಕಕ್ಕೆ ಬರ್ತಕ್ಕಂಥ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಇತರ ಜನ ಆಗಿರ್ಬೋದು, ಎಲ್ಲರೂ ಕೂಡ ಆತ್ಮದ ಹಾವಳಿಗೆ ತುತ್ತಾಗ್ತಾರೆ. ಅವು ಸೆಳ್ಕೊಳ್ತಾವೆ, ಅವು ಕಡೆ ಎಳ್ಕೊಳ್ತಾವೆ, ನಿಮಗೆ ಕಷ್ಟಕಾರ್ಪಣ್ಯಗಳಾಗ್ತಾವೆ. ಯಾವಾಗಾಗುತ್ತೆ, ಯಾಕಾಗಿದೆ ಅದೇನು ಗೊತ್ತಿಲ್ಲ, ನೀವು ಪರಿಶೀಲನೆ ಮಾಡೋದಿಲ್ಲ, ತನಿಖೆ ಮಾಡ್ಕೊಳ್ಳೋದಿಲ್ಲ, ನಿಮ್ಮ ಬಗ್ಗೆ ನೀವು ಕೇಳ್ಕೊಳ್ಳೋದಿಲ್ಲ, ಅಥವಾ ನಿಮ್ಮ ಬಗ್ಗೆ ನೀವು ಕಂಡಿಡ್ಕೊಳ್ಳೋದಿಲ್ಲ, ನೀವು ಯಾವುದೇ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಅಧ್ಯಯನವನ್ನು ಮಾಡೋದಿಲ್ಲ, ಶಿಕ್ಷಣವನ್ನು ಕೊಡೋದಿಲ್ಲ. ಹೀಗಿದ್ದಾಗ ಏನಾಗುತ್ತೆ, ಅವು ಗುಂಪು ಗುಂಪಾಗಿ ಈ ಒಂದು ಮನುಷ್ಯ ಯಾರಿರ್ತಾರೆ ಇಂಥ ಸಮಸ್ಯೆಗೆ ಸಿಲುಕೊಳ್ಳಿಕ್ಕೆ ಅವರನ್ನು ಸೆಳೀತಾವೆ. ಇದರಿಂದ ನೀವು 10 ವರ್ಷ 20 ವರ್ಷ ಆದ್ರೂ ಕೂಡ ಇಂಥ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ನಿಮ್ಮ ಆಯಸ್ಸು ಹೋಗ್ಬೋದು, ವಿದ್ಯಾಭ್ಯಾಸ ಹೋಗ್ಬೋದು, ಜಾಬು ಹೋಗ್ಬೋದು, ಮದುವೆ ಹಾಳಾಗ್ಬೋದು, ಸಂಸಾರ ಹಾಳಾಗ್ಬೋದು, ಹಾಗೆಯೇ ಕುಟುಂಬದ ಆಸ್ತಿಪಾಸ್ತಿ ಹಾಳಾಗ್ಬೋದು, ಸಂಬಂಧಗಳು ಹಾಳಾಗ್ಬೋದು. ಏನು ಹಾಳಾಗೋದಿಲ್ಲ ಎಂಬತಕ್ಕಂಥ ಪ್ರಶ್ನೆಯೇ ಬರೋದಿಲ್ಲ. ದೇಹದಲ್ಲಿ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು ಇತ್ಯಾದಿ ಒಂದು ರೀತಿಯಾಗಿ ಮನುಷ್ಯ ಅಕಾಲ ಮೃತ್ಯುವಿಗೆ ತುತ್ತಾಗ್ತಕ್ಕಂಥ ಸಂದರ್ಭಗಳನ್ನು ಕೂಡ ಮ್ಯಾಕ್ಸಿಮಮ್ ನಿರ್ಮಾಣ ಮಾಡ್ತಾರೆ. ಹಾಗಾಗಿ ತಡೆಯನ್ನು ಒಡೆಸ್ತಕ್ಕಂಥ ವ್ಯಕ್ತಿಯನ್ನು ಕೂಡ ನೋಡಿ, ಜಾಗಗಳನ್ನು ಕೂಡ ನೋಡಿ, ಅಲ್ಲಿನ ಆತ್ಮದ ಸ್ಥಿತಿಗತಿಯನ್ನು ನೋಡಿ. ಈ ಚಾನಲ್ನಲ್ಲಿ ಈಗಲೇ ಲಭ್ಯ ಇರ್ತಕ್ಕಂಥ ಎಷ್ಟು ಆತ್ಮಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಗಳಿದೆ, ಆ ಮಾಹಿತಿಯನ್ನು ನೋಡಿ. ನೀವು ತಡೆ ಒಡೆಸ್ಬೋದಾ ಅಂತ ಕೇಳಿದಕ್ಕೆ ಈ ವಿಷಯ ಅಥವಾ ಧೂಪದ ಪೌಡರ್ ಬಗ್ಗೆ ನಾನು ಹೇಳ್ತಾ ಇಲ್ಲ. ನಿಮ್ಮ ಆಸಕ್ತಿ ಇದ್ದಂತಹ ಪಕ್ಷದಲ್ಲಿ ನಿಮ್ಮ ಪರಿಹಾರಕ್ಕೆ ದೈವಾನುಗ್ರಹ ಕೃಪೆ ಇದ್ದರೆ ಧೂಪದ ಪೌಡರ್ ನೀವು ಬಳಸ್ಬೋದು. ಇಲ್ಲದೇ ಇದ್ದಂಥ ಪಕ್ಷದಲ್ಲಿ ನಿಮ್ಮ ತಿಳುವಳಿಕೆಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು, ತಡೆಗಿಡೆ ಒಡೆಸ್ತಕ್ಕಂಥ ಇಂಥ ಕಾರ್ಯಗಳನ್ನು ಅವಶ್ಯವಾಗಿ ನೀವು ಮಾಡ್ಕೋಬೋದು. ಪ್ರತಿಯೊಬ್ಬರು ಕೂಡ ಸ್ವತಂತ್ರರಿದ್ದಾರೆ. ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ, ಸ್ವೀಕರಿಸೋದು ಅಥವಾ ಅದನ್ನು ಅನುಸರಿಸಿ ನಡೆದೇ ಇರ್ತಕ್ಕಂಥದ್ದು ನಿಮ್ಮ ಸ್ವಾತಂತ್ರ್ಯ ಅಂತ ಹೇಳ್ತಾ, ಯಾವ್ದಾದ್ರು ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ದೇಹದಲ್ಲಿ ಸಮಸ್ಯೆಗಳಿದ್ದರೆ ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು, ಮತ್ತು ಮನೆಗೆಲ್ಲ ಹರಡಿದ್ರೆ ಮನೆಯಲ್ಲಿರ್ತಕ್ಕಂಥ ಆತ್ಮಗಳು ದೂರ ಹೋಗ್ತವೆ, ತಂತ್ರಮಂತ್ರ ಬಾಧೆಗಳು ಕೂಡ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ.
ಇದನ್ನು ನೀವು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಚೆನ್ನಾಗಿ ಆಗ್ತಾವೆ, ದಾರಿದ್ರ್ಯತೆ ಎಂಬತಕ್ಕಂಥದ್ದು ನಿವಾರಣೆ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಮೈಗೆ ಹಚ್ತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ. ನಿಮ್ಮ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಏನು ಸಮಸ್ಯೆಗಳಿರ್ತಾವೆ ಸಮಸ್ಯೆಗಳೆಲ್ಲ ಹಂತ ಹಂತವಾಗಿ ನಿವಾರಣೆ ಆಗುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ಗೆ, ಆತ್ಮ ಸಮಸ್ಯೆ ನಿವಾರಣೆಗೆ, ದೇಹದಲ್ಲಿ ಬಾಧೆಗಳಾಗ್ತಾ ಇರುತ್ತೆ, ಅದು ಸಮಸ್ಯೆ ನಿವಾರಣೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಅದು ಯಾವ ರೀತಿಯಾಗಿ ಅಂದರೆ ಸ್ನಾನಕ್ಕೆ ಬಳಸ್ತಕ್ಕಂಥದ್ದು, ಲೇಪನವನ್ನು ಮಾಡಿಕೊಂಡು ಸ್ನಾನ ಮಾಡ್ತಕ್ಕಂಥದ್ದು. ಆಗ ಆತ್ಮದ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ನೀವು ನಿರಂತರ ಬಳಸಿದ್ರೆ ಆ ಸಮಸ್ಯೆಗಳು ಪರಿಹಾರ ಕೂಡ ಆಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಾಡಿಸಿದ ಸಮಸ್ಯೆಗೊಳಗಾಗಿದ್ದರೆ, ತಂತ್ರ ಮಾಡಿಸಿದ ಸಮಸ್ಯೆಗೊಳಗಾಗಿದ್ದರೆ, ಮಂತ್ರ ಹೇಳಿದ ಸಮಸ್ಯೆಗೊಳಗಾಗಿದ್ದರೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಹೋಗಿ ಸಮಸ್ಯೆಗೊಳಗಾಗಿದ್ದರೆ, ಹಾಗೆಯೇ ಯೋಗ ಧ್ಯಾನವನ್ನು ಮಾಡಲಿಕ್ಕೆ ಹೋಗಿ ಸಮಸ್ಯೆಗೊಳಗಾಗಿದ್ದರೆ, ಇನ್ನಿತರ ಯಾವುದೋ ವಿಧಾನದಲ್ಲಿ ಸಮಸ್ಯೆಗೆ ಒಳಗಾಗಿದ್ದರೆ ಕನ್ಸಲ್ಟೇಷನ್ ತಗೊಂಡು ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ನೀವು ತಿಳಿಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಮ್ಯಾಟ್ರಿಮೋನಿ ಕೇಸ್ಗಳಾಗಿರ್ಬೋದು, ಚೆಕ್ ಕೇಸ್ಗಳಾಗಿರ್ಬೋದು, MUC ಕೇಸ್ಗಳಾಗಿರ್ಬೋದು, ಆಕ್ಸಿಡೆಂಟ್ ಕೇಸ್ಗಳು ಏನಿರ್ತಾವೆ ಅದಾಗಿರ್ಬೋದು, ಸಹಕಾರಿ ಸಂಘ ಸಂಸ್ಥೆಗೆ ಸಂಬಂಧಪಟ್ಟಂತೆ, ಹಣಕಾಸಿಗೆ ಸಂಬಂಧಪಟ್ಟಂತೆ, ಲೀಸು, ರೆಂಟ್ ಆಗಿರ್ಬೋದು, ಇನ್ನಿತರ ಅನುಕಂಪದ ಆಧಾರದ ಮೇಲೆ ನೌಕರಿ, PTCL ಕಾಯ್ದೆಗೆ ಸಂಬಂಧಪಟ್ಟಂತೆ, RTIಗೆ ಸಂಬಂಧಪಟ್ಟಂತೆ, GPIಗೆ ಸಂಬಂಧಪಟ್ಟಂತೆ ಅಥವಾ ನೋಂದಣಿಗೆ ಸಂಬಂಧಪಟ್ಟಂತೆ, AC court, DC court ಪ್ರಕರಣಗಳು, ಜಮೀನು ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ, ದಾನಪತ್ರ ಅಥವಾ ಕ್ರಯಪತ್ರ ಅಥವಾ ಮನೆಗೆ ಸಂಬಂಧಪಟ್ಟಂತಹ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ಇತ್ಯಾದಿ, ಜಮೀನಿಗೆ ಸಂಬಂಧಪಟ್ಟಂಥ ದಾಖಲಾತಿಗೆ ಸಂಬಂಧಪಟ್ಟಂತೆ ತೊಡಕುಗಳು, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಸಮಸ್ಯೆಗಳನ್ನು ಮಾತಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಪಡೆಯಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.